ನೀನು ಏಯ್ ಶಿಷ್ಯ, ಓ ಸಖತ್ ಕೇರ್ಫುಲ್ ಆಗಿ ಇಳಿಸ್ಬೇಕು ಗುರು.
ಇಲ್ಲಿ ನೋಡಿ, ಮುಂದೆ ನೋಡಿ ಇಲ್ಲಿ. ಹೇಗನ್ಸುತ್ತೆ ನೀರ್ ಮೇಲೆ ತೇಲ್ತಾ ಇರೋದು? ಸೂಪರ್ ಆಗಿದೆ ನೀರ್ ಮೇಲೆ ತೇಲ್ತಾ ಇರೋದು.
ಇವನು ಅವ್ರ ಥರನೇ ಆಗ್ಬಿಟ್ಟವನೆ. ಅವಕ್ಕೆ ಬಣ್ಣನೇ ಇಲ್ಲ. ಇನ್ನೊಂದು ಹೋಯ್ತು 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 ಹೋಯ್ತು. ಅಲ್ಲಿ ನೋಡಿ ಹೆಂಗ್ ಹೊಡೋಯ್ತು ಡೈನೋಸರ್ಸ್. ಆರಾಮಾಗಿ ಲಯನ್ನು ನೋಡಪ್ಪ ಹೆಂಗ್ ನಡೀತಾ ಇದೆ ಚಿತ್ರಣ ಇಲ್ಲಿ. ಪಂಚರ್ ಆಯ್ತು, ಇವಾಗ ಬ್ರೇಕ್ ಬ್ರೇಕ್ ಫುಲ್ ಹೊಗೆ ಹಾಕ್ಬಿಟ್ಟಿದೆ.
ಗಿನ್ನಿ ಹಾಲು ಗೊತ್ತು, ಕರ್ನಾಟಕದ ಗತ್ತು.
ಒಟ್ಟು ಒಂಬತ್ತು ಜೀಪಲ್ಲಿ ನಾವು ನಮ್ಮ ಟ್ರಿಪ್ನ ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಟೂರ್ಸ್ ಕಡೆಯಿಂದ ಕೀನ್ಯಾ ಕರ್ಕೊಂಡು ಹೋಗ್ತಾ ಇದ್ದೀವಿ. ಹೆಂಗಿದೆ ಗೊತ್ತಾ ಫೋರ್ ಇಂಟು ಫೋರ್ ಜೀಪ್ಗಳು ತೋರಿಸ್ತೀನಿ ನೋಡಿ. ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ, ಇಲ್ಲಿಂದ ಸ್ಟಾರ್ಟ್ ಆಗೋದು ಇದು ಫುಲ್ಲ ನಮ್ಮ ಜೀಪ್ಗಳೇ, ಫೋರ್ ಇಂಟು ಫೋರ್ ಜೀಪ್ಗಳು.
Jimin, Moses, John, Jeff, Steve,
Yes, Jimmy, Moses once again. John, Jeff, Steve, Stanley.
Kalasinga, Stanley, Joseph, Sachan.
ನಮ್ಮ ಕನ್ನಡದವ್ರನ್ನ ಇಡೀ ಕೀನ್ಯಾನ ಪರಿಚಯ ಮಾಡಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀವಿ.
ಜೈ ಅಂಜನ ಅಂತ ಹೋಗ್ತಾ ಇರೋಣ.
ಜಯ ಆಂಜನೇಯ, ಜಯ ಆಂಜನೇಯ, ಎಲ್ಲ ರೆಡಿ ಆಗಿದ್ದಾರೆ.
ಇದೆ ಆಗಸ್ಟ್ ಹದಿನೆಂಟನೇ ತಾರೀಕು ನಾವು ನಮ್ಮ ಮೂರನೇ ಯುರೋಪ್ ಟ್ರಿಪ್ನ ಸ್ಟಾರ್ಟ್ ಮಾಡ್ತಾ ಇದೀವಿ.
ಎಲ್ಗತ್ತಾ ಟೋಟಲ್ ಎಂಟು ದೇಶ, ಸ್ವಿಟ್ಜರ್ಲೆಂಡು, ಜರ್ಮನಿ, ನೆದರ್ಲೆಂಡ್ಸು, ಎಂಟು ಯುರೋಪಿಯನ್ ದೇಶಗಳು ಕರ್ಕೊಂಡು ಹೋಗ್ತಾ ಇದ್ದೀವಿ. ಆಗಸ್ಟ್ ಹದಿನೆಂಟನೇ ತಾರೀಕು ಹದಿಮೂರು ದಿನ. ಈ ಕೆಳಗಡೆ ನಂಬರ್ಗೆ ಫೋನ್ ಇಲ್ಲ ವಾಟ್ಸಪ್ ಮಾಡಿ ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಟೀಮ್ ಜೊತೆ ಮಾತಾಡಿ ನಿಮ್ಮ ಸ್ಲಾಟ್ಸ್ನ ಬುಕ್ ಮಾಡ್ಕೊಳ್ಳಿ. ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬದವರೆಲ್ಲ ಬ್ಲ್ಯಾಕ್ ಮಾರ್ಕೆಟಲ್ಲಿ ಕೀನಿಯನ್ ಶಿಲ್ಲಿಂಗ್ಸ್ಗೆ ಎಕ್ಸ್ಚೇಂಜ್ ಮಾಡ್ತಾ ಇದ್ದಾರೆ. ಏನು ಮಾಡ್ತಾವ್ರೆ ಗೊತ್ತಾ? ಏನು ನಡೀತಾ ಇದೆ ಇಲ್ಲಿ ಬ್ಲ್ಯಾಕ್ ಮಾರ್ಕೆಟಲ್ಲಿ? ಬ್ಲ್ಯಾಕ್ ಮಾರ್ಕೆಟಲ್ಲಿ ದುಡ್ಡು ಎಕ್ಸ್ಚೇಂಜ್ ಆಗ್ತಾ ಇದೆಯಾ? ಎಲ್ಲ ಕೀನಿಯನ್ ಶಿಲ್ಲಿಂಗ್ಸು
ಅಲ್ಲ, ಸಿಲ್ಲಿಂಗ್ಸ್ ತಗೊಂಡು ಚಿಲ್ಲಿಂಗ್ ಮಾಡ್ತಾ ಇದೀವಿ.
<laughs> ಎಲ್ಲ ಬ್ಲ್ಯಾಕ್ ಮಾರ್ಕೆಟಲ್ಲಿ. ಇಲ್ಲಿ ಪಾಪ ಒಬ್ಬ ಹುಡುಗನ ಹಾಕೊಂಡು ಅದುಮ್ಕೊಂಡ್ಬಿಟ್ಟವ್ರು ಎಲ್ಲಾರು. ಏಯ್ ಫುಲ್ಲು ಬಿಸ್ನೆಸ್ ಅವನಿಗೆ, ಒಬ್ಬನ ಹಾಕೊಂಡು ಫುಲ್ ಅದುಮ್ಕೊಂಡ್ಬಿಟ್ಟವ್ರೆ, ಫುಲ್ ಬಿಸ್ನೆಸ್. ಎಷ್ಟು ಕ್ರೇಜ್ ಇದೆ ಅಂದ್ರೆ ಜನಗಳು ಅಷ್ಟು ಎಂಜಾಯ್ ಮಾಡ್ತಾವ್ರೆ. ಹತ್ತಕ್ಕೆ ಜೀಪ್ ಯಾರು ರೆಡಿ ಇಲ್ಲ. Let's go, let's go Moses, go. ನೀವು ನೋಡ್ತಾ ಇರೋದು ಈಗ the Great Rift Valley. Welcome to the Great Rift Valley. ಒಟ್ಟು ಒಂಬತ್ತು ಕಿಲೋಮೀಟರ್ ಸ್ಟ್ರೆಚ್. ಅಲ್ಲಿ ಒಳಗಡೆ ಹೋಗ್ತಾ ಇದೆಯಲ್ಲ, ಫುಲ್ಲು ಮುಂದ್ಗಡೆ ಹೋಗ್ತಾ ಇರೋ ಜೀಪ್ ಎಲ್ಲ ನಮ್ಮದೇ, ಫ್ಲೈಯಿಂಗ್ ಪಾಸ್ಪೋರ್ಟ್ ಟೂರ್ಸ್ದು. ಒಟ್ಟು ಎಂಟು ಜೀಪ್ ಹೋಗ್ತಾ ಇರೋದು. ಐವತ್ತು ಜನ ಇದ್ದೀವಿ ನಾವು. ನಾವೀಗ the great rift ವ್ಯಾಲಿಗೆ ಬಂದು ತಲುಪಿದ್ವಿ. Hello, welcome to the Great Rift Valley.
ಮಸಾಯಿ ಮರಲ್ಲಿ ಬ್ರೇಕ್ ತೊಗೊಂಡಿದ್ದೀವಿ ನಾವು. ಬ್ರೇಕ್ ತೊಗೊಂಡಿದ್ರೆ ನಮ್ಮ ಕನ್ನಡದವರು ಸುಮ್ಮನೆ ಇರ್ತಾರಾ? ಏನು ಮಾಡ್ತಾ ಇದಾರೆ ಗೊತ್ತಾ? ಜೋರಾಗಿ ಕನ್ನಡ ಸಾಂಗ್, ಕೆ ಜಿ ಎಫ್ದು ಸಾಂಗ್ ಹಾಕಿದ್ದಾರೆ. ಜೋರಾಗಿ ಕೆ ಜಿ ಎಫ್ ಸಾಂಗ್ ಹಾಕ್ಬಿಟ್ಟು ಎಲ್ಲ ಕೇಳ್ತಾ ಇದ್ದಾರೆ. ಆಮೇಲೆ ಶಾಪಿಂಗ್ ಮಾಡ್ತಾ ಇದ್ದಾರೆ ಎಲ್ಲರೂ ಕೆಲವರು. ನಮಸ್ಕಾರ ನಮಸ್ಕಾರ, ಕನ್ನಡ ಸಾಂಗೇ ಬೇಕು ಅಂತ ಫೋರ್ಸ್ ಮಾಡಿ ಹಾಕ್ಸ್ಕೊಂಡು ಕೇಳಿಸ್ಕೊತಾರೆ. ಓಹೋ ಹೋ ಹೋ ಹೋ. ಸೊ ನಮ್ಮದು ಒಟ್ಟು ಎಂಟು ಜೀಪ್ ಇದೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಈ ಎಂಟು ಜೀಪಲ್ಲೂ ನಮ್ಮ ಟ್ರಿಪ್ನ ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಕಾಡಿಗೆ ಎಂಟ್ರ್ ಆದ್ವಿ.
Mara.
ಇವರೆಲ್ಲ ಅಜ್ಜಿದಿರೆಲ್ಲ ಮಾರ್ಕೊಂಬಂದವರೆಲ್ಲ Tribal people, ಬುಡಕಟ್ಟು ಜನಾಂಗ, Masai Masai ಅವರಂತೆ ಇವರೆಲ್ಲ.
Yeah. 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 Masai. Masai. Masai Mara.
ಮಸಾಯಿ ಮಾರ, ಮಸಾಯಿಸ್.
Masai.
ಓ ಸಖತ್ ಕೇರ್ಫುಲ್ಲಾಗಿ ಇಳಿಸ್ಬೇಕು ಗುರು. ಮಳೆ ಬಂದು ಫುಲ್ ದಬಾಕೊಂಬಿಟ್ಟಿದೆ. ಏಯ್ ಶ್ರೇಯಶ್ರೀ ಹೇಳ್ಬೇಕು ತಾನೇ, ನೋಡ್ಕೊಂಡು ನಗ್ತಾ ಇದ್ದೀರಾ? ಏನ್ ಕಾಣಿಸ್ತಾ ಇದೆ? ಝೀಬ್ರಾ. ಇನ್ನು ಆನೆ, ಹುಲಿ, ಸಿಂಹ ಎಲ್ಲ ಕಾಣಿಸುತ್ತೆ ಮುಂದಕ್ಕೆ. ಹೇಗ್ ಸಿಗ್ತಾ ಪ್ರಾಣಿಗಳು? ನಾವೇ ಹುಡುಕ್ಬೇಕು. ಎಕ್ಸಾಕ್ಟ್ ಆಗಿ ಸನ್ಸೆಟ್ ಆಗ್ತಾ ಇತ್ತು. ಎಕ್ಸಾಕ್ಟ್ ಆಗಿ ಸನ್ಸೆಟ್ ಆಗೋ ಟೈಮಲ್ಲಿ ನಮಗೆ ಲಯನ್ಗಳು ಸಿಕ್ಕಿದ್ವು. ಓ ಫುಲ್ ಸರ್ಕಲ್ ನಾವೇ ಇದ್ದೀವಿ, ಯಾರಿಗೂ ಬಿಡ್ತಾ ಇಲ್ಲ. ಅದು ಎದ್ದೊಳ್ತು, ಏ ಹೋಗಲೇ ಎತ್ತ. ಇನ್ನೊಂದು ಎದ್ದೊಳ್ತು, ಓ ಇದು ಎದ್ದೊಳ್ತು.
ಚಿನ್ನಮ್ಮ ಬಾರೆ ಇಲ್ಲಿ. ಓಯ್ ಓಯ್ ಚಿ. ಇಲ್ಲಿ ನೋಡಿ, ನಿಮ್ ಹಿಂದೆ ನೋಡಿ, ಇಲ್ಲಿ ಅಲ್ಲಿ ನೋಡಿ. ಖುಷಿ ಆಯ್ತಾ ಕರ್ಕೊಡೋಣ? ಖುಷಿ ಆಯ್ತಾ ಮೇಡಮ್? Very nice sir. ಎಲ್ಲ ನಾವೇ ಇದ್ದೀವಿ ನೋಡಿ, ಅಲ್ಲಿ ನೋಡಿ ಅಲ್ಲಿ.
ಏನಮ್ಮ ಚಂಗುರಾಯಿಸ್ತೀಯಾ? ಅಯ್ಯೋ ಬೈಕೊಂಡು ಹೋಯ್ತು ಥೂ ಅಂತ. ಯಾವ ಪ್ರಾಣಿ ನೋಡಿದ್ರಿ? ಇಂಪಾಲಸ್, ವೈಲ್ಡರ್ ಬೀಸ್ಟ್. ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬನ ಎಲ್ಲರೂ welcome ಮಾಡ್ತಾ ಇದ್ದಾರೆ. ಎಲ್ಲರೂ ಕೀನ್ಯಾ ಮಸಾಯಿ ಮಾರ ಕ್ಯಾಂಪಲ್ಲಿ ಕ್ಯಾಂಪ್ ಫೈರ್ ಹಾಕಿದ್ದೀವಿ. ಜಯ ಸಾಂಗ್ ಆಡ್ಕೊಂಡು ಎಲ್ಲರೂ ಇಲ್ಲೊಂದು ಸ್ವಲ್ಪ ಜನ ಪಾರ್ಟಿ ಮಾಡ್ತಾ ಇದ್ದಾರೆ, ಇಲ್ಲಿ ಸ್ವಲ್ಪ ಜನ ಕ್ಯಾಂಪ್ ಫೈರ್ ಹಾಕೊಂಡು ರಿಲ್ಯಾಕ್ಸ್ ಆಗ್ತಾ ಇದ್ದಾರೆ.
ರಾಜ್ಕುಮಾರ್ ಅಂಡ್ ಶಂಕರ್ನ. Okay first ನಮ್ ಬಾಸ್ ಶಂಕರಣ್ಣ.
Okay, mimicry,
ಅರೆ ಹೆಬ್ಬಟ್ಟು ಅಲ್ಲಪ್ಪ, ಅದು ಇಪ್ಪತ್ನಾಲ್ಕು ಗಂಟೆ ನೀ ಸರೆಂಡರ್ ಆಗಿಲ್ಲ ಅಂದ್ರ ನಾನು ಮಾತಾಡಲ್ಲ, ನಾನು ಹಲಾಟಿ ಮಾತಾಡ್ದೆ, ಅರ್ಥ ಆಯ್ತಾ? ಓಕೆ. ಹಾ
nice nice.
ಕೀನ್ಯಾದ ಮಸಾಯಿ ಮಾರಲ್ಲಿ ನಮ್ಮ ಕರ್ನಾಟಕದವ್ರಿಗೆ ಚಿತ್ರಾನ್ನ ತಿನ್ಬೇಕು ಅನ್ಸ್ಬಿಡ್ತಂತೆ, ಅದಕ್ಕೆ ಚಿತ್ರಾನ್ನ ರೆಡಿ ಮಾಡ್ತಾ ಇದಾರೆ. ಏನ್ ರೆಡಿ ಆಗ್ತಾ ಇದೆ? ಚಿತ್ರಾನ್ನ ರೆಡಿ ಆಗ್ತಾ ಇದೆಯಾ? ಕೀನ್ಯಾದ ಶೆಫ್ ಅವರೆಲ್ಲ ಮಕ್ ಮಕ್ಕ ನೋಡ್ತಾವ್ರೆ, ಏನ್ ಮಾಡ್ತಾವ್ರೆ ಇವರು ಅಂತ. ನೋಡ್ರಪ್ಪ ಹೆಂಗ್ ನಡೀತಾ ಇದೆ ಚಿತ್ರಾನ್ನ ಇಲ್ಲಿ.
ಬರೀ ಮೂರೇ ಇಂಗ್ರೀಡಿಯೆಂಟ್ಸ್ ಇರೋದು, ಈರುಳ್ಳಿ, ಮೆಣಸಿನ್ಕಾಯಿ, ಲೆಮನ್, ಕಡಲೆ ಬೀಜ ಗಿಡಲೆ ಬೀಜ ಏನೂ ಇಲ್ಲ.
ಸರ್ ಚೆನ್ನಾಗಿದೆಯಾ ಚಿತ್ರಾನ್ನ?
ಚೆನ್ನಾಗಿದೆ ಸರ್, ನಮ್ಮ ಇಂಡಿಯನ್ ಸ್ಟೈಲ್ ಸೂಪರ್ ಆಗಿರುತ್ತೆ.
ಹೌದಾ? ಚಿತ್ರಾನ್ನಕ್ಕೆಲ್ಲೂ ಇಲ್ದಿರ ಬೇಡಿಕೆ ಇದೆ. ಆಕ್ಚುಲಿ ಗೊಜ್ಜು ಖಾಲಿ ಆಗಿದೆಯಂತೆ, ಇಲ್ಲ ಅನ್ನ ಖಾಲಿ ಆಗಿದೆಯಂತೆ, ಗೊಜ್ಜಿದೆ ಒಂದ್ ಸ್ವಲ್ಪ. ಇವರೇ ಭಟ್ರು, ಅಲ್ಲೊಬ್ರು ಚಿತ್ರಾನ್ನ ಬಾರಿಸ್ತಾ ಇದಾರೆ. ಬರ್ಸಿ ಬರ್ಸಿ ಬರ್ಸಿ. ಹೆಂಗಿದೆ ಚಿತ್ರಾನ್ನ?
ಸೂಪರ್ ಚಿತ್ರಾನ್ನ
ಟೇಸ್ಟ್ ಹೆಂಗಿದೆ? ಹೋಗ್ಲಿ, ಚೆನ್ನಾಗಿದೆಯಾ ಸರ್?
ಸೂಪರ್. ಸೂಪರ್. ಎಲ್ಲೇ ಒಂದು ಕರ್ನಾಟಕದ ಕಂಪು ಚಿತ್ರಾನ್ನ ಮುಂದೆ ಏನೂ ಇಲ್ಲ.
ಪಾಪ ಸರ್ ಫುಲ್ ಖುಷಿ ಆಗ್ಬಿಟ್ಟವ್ರೆ.
ನಿಜವಾಗ್ಲೂ ಹೇಳ್ತೀವಿ ನೋಡಿ, ಅಲ್ಲ ಇರ್ಲಿ.
ಗೊತ್ತು, ಕರ್ನಾಟಕದ ಗತ್ತು.
ಗೊತ್ತು. ನಮಸ್ಕಾರ, ಗುಡ್ ಮಾರ್ನಿಂಗ್. ಎಲ್ಲರೂ ರೆಡಿನಾ ಇವತ್ತು ಸಫಾರಿಗೆ? ನಮ್ಮ ಇಡೀ ಕನ್ನಡದ ಗುಂಪು ಇಡೀ ಮಸಾಯಿ ಮರ ಸಫಾರಿನೇ ಹಾವಳಿ ಮಾಡ್ತಾ ಇದೀವಿ. ಹೇಗಿತ್ತು ಸಫಾರಿ ಎಲ್ಲ? ಬೆಳಗ್ಗೆ ಎಂಟು ಗಂಟೆ ಟೈಮು, ಎಲ್ಲರೂ ರೆಡಿ ಆಗಿದ್ದೀವಿ. ಸೊ ಇವತ್ತು ಏನೇನು ಟ್ರ್ಯಾಕ್ ಮಾಡೋಣ? ಅನಿಮಲ್ಸು ಏನೇನು ಸಿಗ್ಬೋದು?
Lion important, lion lion ಆಯ್ನಾ
ಸರ್ ಗುಡ್ ಮಾರ್ನಿಂಗ್, ಎಲ್ಲರೂ ರೆಡಿನಾ?
ಸೂಪರ್ ಆಗಿದೆ ಸರ್, ಆಸಮ್ ಆಗಿದೆ.
ಇವತ್ತು Full safari. So ಇವತ್ತೆಲ್ಲ
ನಿನ್ನೆ ಮೊದಲನೇ ದಿನನೇ ನಮಗೆ ಲಯನ್ ನೋಡ್ತೀವಿ ಸರ್, ತುಂಬಾ ಹ್ಯಾಪಿ ಇದೆ. ಇವತ್ತು ಪಕ್ಕ ಎಕ್ಸ್ಪೆಕ್ಟ್ ಮಾಡ್ತೀವಿ ನಾವು ಲಯನ್ ಪಕ್ಕ ಸಿಗುತ್ತೆ.
ಇವತ್ತು ಫುಲ್ಲು ಟ್ರ್ಯಾಕ್ ಮಾಡೋಣ ಎಲ್ಲ ಅನಿಮಲ್ಸ್.
ಸರ್. ಐನಾ ನೋಡಿದ್ವಿ, ಎಲ್ಲ ಚೆನ್ನಾಗಿದೆ ಸರ್.
ಎಂಟು ಜೀಪ್ಗಳು ನಮ್ಮದೇ ಗುರು, ಇಡೀ ಕೀನ್ಯಾಲಿ ನಮ್ಮ ಕರ್ನಾಟಕದವ್ರದ್ದೇ ಹಾವಳಿ. ಗುಡ್ ಮಾರ್ನಿಂಗ್. ಈ ಜೀಪಲ್ಲಿ ಯಾರಿದ್ದಾರೆ? ಗುಡ್ ಮಾರ್ನಿಂಗ್, ಎಲ್ಲರೂ ಸಫಾರಿಗೆ ರೆಡಿನಾ? ಸೊ ಎಲ್ಲ ಟ್ರ್ಯಾಕ್ ಮಾಡೋಣ ಅನಿಮಲ್ಸ್. ಕ್ಯಾಮ್ರಾ ಗೇರ್ ಎಲ್ಲ ರೆಡಿ ಇದೆಯಾ? So let's track all the animals today. ಈ ಜೀಪಲ್ಲಿ ಯಾರಿದ್ದಾರೆ? ಈ ಜೀಪಲ್ಲಿ ಹಾವಳಿ ಗ್ಯಾಂಗ್ ಇದೆ ಅನ್ಸುತ್ತೆ. ಸೊ ಎಲ್ಲರೂ ಗೈಸ್ ರೆಡಿನಾ ಎಲ್ಲರೂ? ಈ ಜೀಪ್ ಹೆಸರು ಹಾವಳಿ ಜೀಪ್ ಅಂತ. ಸೊ ಎಲ್ಲರೂ ರೆಡಿನಾ ಸರ್? ಹುಲಿ, ಸಿಂಹ, ಆನೆಗಳು ಇನ್ನು ಏನೇನು ಸಿಗುತ್ತೆ? ಬಿಗ್ ಫೈವ್ ಎಲ್ಲ ಅನಿಮಲ್ಸ್ ಇವತ್ತು ಹುಡುಕ್ತಾ ಇರೋದೆ. ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬಕ್ಕೆಲ್ಲ ನಮಸ್ಕಾರ. ನಾವು ಈಗ ಮಸಾಯಿ ಮಾರ ಕಾಡ್ನ ಎಂಟ್ರ್ ಆಗ್ತಾ ಇದೀವಿ. ಇಲ್ಲೆಲ್ಲ ಲೋಕಲ್ ಜನದ ಹತ್ರ ಶಾಪಿಂಗ್ ಮಾಡ್ತಾ ಇದಾರೆ. ಶ್ರೇಯಶ್ರೀ, ಏನು ತಗೊಳ್ತಾ ಇದ್ದೀರಾ? ಕೀ ಚೈನಾ?
ರೇಟ್ಗೆ ಐನೂರು ರೂಪಾಯಿ, ಬೇರೆ ಕಡೆ ಎರಡು ಸಾವಿರ ಹೇಳ್ತಿದ್ವಿ.
ಐನೂರು ರೂಪಾಯಾ? ಚೆನ್ನಾಗಿದೆ ಆ್ಯಕ್ಚುಲಿ.
ಚೆನ್ನಾಗಿ ಸೂಪರ್ ಇದೆ ಸರ್.
ಎಲ್ಲ ಇವರೆಲ್ಲ ಲೋಕಲ್ ಮಸಾಯಿ ಜನಗಳು, ಇವ್ರ ಹತ್ರ ತಗೊಂಡ್ರೆ ಇವ್ರಿಗೆ ಹೆಲ್ಪ್ ಆದಂಗೆ ಆಗುತ್ತೆ.
ಮಸಾಯಿ.
Let's go let's go let's go. Masai Mara explore ಮಾಡಕ್ ರೆಡಿನಾ? ಏ ಅವರೆಲ್ಲ ಹುಡುಕ್ತಾವ್ರೇನು. ಅಲ್ಲಿ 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 ಇಲ್ಲಿ ಲಯನ್ ಗೈಸ್ ಕಾಣಿಸ್ತಾ ಕಾಣಿಸ್ತಾ ಇದೆಯಾ? ಅಲ್ಲಿ ನೋಡ್ತಾ ಇದೆ, ನೋಡ್ತಾ ಇತ್ತು ನಮ್ಮನೆ, ಅದು ನೋಡ್ತಾ ಇದೆ.
ಅಯ್ಯೋ, ಅದ್ ನೋಡಿ, ಅದು ಒಳ್ಳೆ.
ಲಯನೆಸ್ ಕಾಣಿಸ್ತಾ ಇದೆ. ಎಲ್ಲ ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಅವ್ರು ನೋಡ್ತಾ ಇದಾರೆ. ಅಲ್ಲಿ ಅಲ್ಲಿದೆ ನೋಡಿ ಲೈನಸ್, ಅಲ್ಲೊಂದಿದೆ. ಆಮೇಲೆ ಹಂಗೆ ತಿರುಗಿಸಿದ್ರೆ ಅಲ್ಲೊಂದಿದೆ ನೋಡಿ. ಹಲೋ, ಗುಡ್ ಮಾರ್ನಿಂಗ್. ಈ ಕಡೆ ತಿರ್ಕೊಳ್ರಪ್ಪ. ಸಿಕ್ಕಿದೆ. ನಮ್ ಜೀಪ್ ಅವರೆಲ್ಲ ಹೆಂಗ್ ಅಟ್ಯಾಕ್ ಮಾಡ್ತಾರೆ ನೋಡಿ ಸಿಂಹನ. ಅಲ್ಲೇ ಇದೆ ಸಿಂಹ, ಅಲ್ಲಿ ಮಲಗಿದೆ ನೋಡಿ. ನಾವು ಫುಲ್ ಅಟ್ಯಾಕ್ ಮಾಡಿ ಓ ಹತ್ರನೇ ಹೋದ ಇವನು. ಸರ್, ಹೆಂಗ ಅನ್ಸ್ತಾ ಇದೆ ಸಿಂಹ ನೋಡಿ?
ಓ ಮೈ ಗಾಡ್, ಈಗೂ ಉಂಟೆ.
ಓ ಕಾಣಿಸ್ತಾ ಇದೆಯಾ ಎಲ್ಲ ಪ್ರಾಣಿಗಳು? ಚೆನ್ನಾಗಿದೆಯಾ ಎಕ್ಸ್ಪೀರಿಯನ್ಸು? ನಮ್ ಟೀಮ್ ಅವ್ರು ಕೇಳೋಣ. ಸರ್, ಹೇಗಿತ್ತು ಎಕ್ಸ್ಪೀರಿಯನ್ಸ್?
ಸರ್, ತುಂಬಾ ಚೆನ್ನಾಗಿತ್ತು. ಎಲ್ಲ ಪ್ರಾಣಿಗಳು, ಸಿನಿಮಾ, ಪ್ರತಿಯೊಂದು, ಸಫಾರಿ ಎಲ್ಲ ತುಂಬಾ ಚೆನ್ನಾಗಿತ್ತು ಸರ್.
ನಮ್ಮವನೇ. ಏ, ಅವನು ಬೇಸನ್ನು. ಓ ಸಕ್ ಸಖತ್ತಾಗಿ ಬಾರ್ಗೇನ್ ಮಾಡ್ತಾ ಇದೀರಾ. ಮಾಡಿ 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 ಮಾಡಿ. ಅಣ್ಣ, ಆನೆ ಆನೆ ಹಿಡಿ ಅಣ್ಣ. ಏನೋ ಖುಷಿ ಬೇರೆಯವ್ರು ತಗ್ಲಾಕೊಂಡ್ರೆ. ಪ್ರಪಂಚದ ನೂರ ತೊಂಬತ್ತೇಳು ದೇಶಗಳಲ್ಲೂ ನಮ್ಮ ಕನ್ನಡ ಬಾವುಟವನ್ನು ಹಾರಿಸ್ಬೇಕು ಅನ್ಕೊಂಡಿದ್ವಿ ನಿಮ್ಮ ಆಶಾ ಕಿರಣ್. ಆದ್ರೆ ನಮ್ಮ ಕರ್ನಾಟಕದವ್ರನ್ನೆಲ್ಲ ಕರ್ಕೊಂಡ್ಬಂದು ನಾವು ಕನ್ನಡ ಬಾವುಟ ಹಾರಿಸ್ತಾ ಇದೀವಿ. ಎಲ್ಲಿ ಗೊತ್ತಾ? ಕರ್ನಾಟಕ. ಜೈ ಆಂಜನೇಯ. ನಮ್ಮ ಕನ್ನಡದವರೆಲ್ಲ ಆರಾಮಾಗಿ ಕನ್ನಡ ಬಾವುಟ ಹಾರಿಸ್ಬಿಟ್ಟು ಈಗ ಒಳ್ಳೆ ವ್ಯೂಗೆ ಫೋಟೋ ತಗೋತಾ ಇದ್ದಾರೆ. So it's an amazing experience.
ಫುಲ್ಲು ರೋಡ್ ಬ್ಲಾಕ್ ಆಗ್ಬಿಟ್ಟಿದೆ ನೀರಲ್ಲಿ, ಅದಕ್ಕೆ ಇಲ್ಲಿ ಚೆಕ್ ಮಾಡಕ್ಕೆ ಬರ್ತಾ ಇದೀವಿ ಹೋಗೋಕ್ಕಾಗುತ್ತೋ ಇಲ್ವೋ ಅಂತ. ಓ ಏ ಆಗುತ್ತೆ ಶಿಷ್ಯ, ನಡಿಯ ಹೋಗ್ಬೋದು. ಆ್ಯಕ್ಚುಲಿ ಇವಾಗ ಬಾರ್ಡರ್ ಪಾಯಿಂಟ್ಗೆ ಹೋಗ್ಬೇಕಂತೆ. ಇಲ್ಲಿಂದ ಒಂದು ಸ್ವಲ್ಪ ದೂರನೇ ತಾಂಜಾನಿಯಾ ಬಾರ್ಡರ್ ಇರೋದು. ಆದರೆ ನೀರು ಬಿದ್ದು ಬ್ರಿಡ್ಜ್ ಎಲ್ಲ ಮುರಿದೋಗ್ಬಿಟ್ಟಿದೆ, ಹೆಂಗೋಗೋದು ಅಂತ ಗೊತ್ತಿಲ್ಲ. ನಮ್ಮ ಗೈಡ್ಗಳು ರಾಮ, ಭೀಮ, ಶ್ಯಾಮ ಎಲ್ಲ ಸೇರ್ಕೊಂಡು ಏನೋ ಒಂದು ಸೊಲ್ಯೂಷನ್ ಹುಡುಕ್ತಾರಂತೆ. ಆ್ಯಕ್ಚುಲಿ ನಾವು ಈ ರಿವರ್ ಕ್ರಾಸ್ ಮಾಡಬೇಕು, ರೋಡ್ ಫುಲ್ ಹಾಳಾಗ್ಬಿಟ್ಟಿದೆ. ಅದಕ್ಕೆ ನಮ್ಮ ಗೈಡ್ಗಳು ಚೆಕ್ ಮಾಡ್ತಾವ್ರೆ, ಹೋಗೋಕ್ಕಾಗುತ್ತೋ ಆಗಕ್ಕಾಗಲ್ವೋ ಅಂತ
five hundred
check ಮಾಡ್ತಾವ್ರೆ, ಆಗುತ್ತೋ ಆಗಲ್ವೋ ಅಂತ.
Yeah, the river is full and uh, the bridge is uh, broken, so we can't be able to cross on the other side.
okay, ಒಂದು big herd of family cross ಆಗ್ತಾ ಇದೆ, ಕಾಯ್ತಾ ಇದೀವಿ ಕ್ರಾಸ್ ಆಗೋಕ್ಕೆ. ಸೊ ನಾವೆಲ್ಲ ಕಾಯ್ತಾ ಇದೀವಿ ಇಲ್ಲಿ. ಮೂರನೇ ದಿನ ಟ್ರಿಪ್ಪಲ್ಲಿ ಮಸಾಯ ಮಾರ ಕಾಡಿನ ಮಧ್ಯದಲ್ಲಿ ನಾವು ನಮ್ಮ ಮಧ್ಯಾಹ್ನದ ಊಟ ಮಾಡ್ತಾ ಇದೀವಿ. ಎಲ್ಲರೂ ಆರಾಮಾಗಿ ರಿಲ್ಯಾಕ್ಸ್ ಆಗ್ತಾ ಇದಾರೆ. ಹೇಗೆ ಗೊತ್ತಾ, ತೋರಿಸಿ ನೋಡಿ. ಸೊ ಕಾಡಿನ ಮಧ್ಯದಲ್ಲಿ ಕೂತ್ಕೊಂಡು ಎಲ್ಲರೂ ಊಟ ಮಾಡ್ತಾ ಇದಾರೆ. ಸೊ ಹೆಂಗಿದೆ ಸರ್ ಊಟ? ಹೇಗಿದೆ ಊಟ?
ಊಟ ಚೆನ್ನಾಗಿದೆ,
ಅಲ್ಟಿಮೇಟ್ ಫುಡ್ಡಾ? ಚೆನ್ನಾಗಿದೆಯಾ
ಊಟ ತುಂಬ ಚೆನ್ನಾಗಿದೆ. ಜೊತೆಗೆ ನೀವು ನೀವು ಟೂರು ಕೂಡ ಅರಣ್ಯನ ತುಂಬ ಚೆನ್ನಾಗಿ ಮಾಡಿದ್ದೀರಾ. ಆ, ಆಶಾ ಕಿರಣ ಅಂತ ಏನೋ ಒಂದು ಹೆಸರಿದೆ, ಅದನ್ನ ಇಡೀ ಪ್ರಪಂಚನ ನಮ್ಮ ಕರ್ನಾಟಕದ ಜನತೆಗೆ ತೋರಿಸಿ.
ಮೇಡಮ್? ಹೇಗಿದೆ ಊಟ? ಚೆನ್ನಾಗಿದೆಯಾ? ವೆಜಿಟೇರಿಯನ್ ನಾನ್ ವೆಜ್ಜಾ? ಚೆನ್ನಾಗಿದೆ ಊಟ.
ಎನ್ವಿರಾನ್ಮೆಂಟ್ ಜೊತೆ.
ಸರ್ ಏನು ಸರ್ ಬಿರಿಯಾನಿ ಬೇಕಾ? ಸರ್ ಇವಾಗ ಪ್ರೀತಿ ಹೆಚ್ಚಾಗುತ್ತಾ ಮನೆಗೆ ಹೋದ್ಮೇಲೆ?
ಅಲ್ಲ, ಊಟದ ರುಚಿಗಿನ್ನ ಇಲ್ಲಿದು ಎಕ್ಸ್ಪೀರಿಯನ್ಸು, ಆಂಬಿಯನ್ಸು ಅದು ಮ್ಯಾಟ್ರ್ ಆಗುತ್ತೆ.
ಹ್ಞೂ ಕ್ರೇಜಿನಾ? ಚೆನ್ನಾಗಿದೆ. ಪ್ರಾಣಿಗಳ ಜೊತೆ ಕುತ್ಕೊಂಡು ತಿಂತಾ ಇದ್ದೀರಾ? ಎಂತ ಅದೃಷ್ಟ ನಮ್ಮದು ಅಂದರೆ, ಆರಾಮಾಗಿ ಲಯನ್ನು ರೋಡ್ ಮೇಲೆ ಕೂತ್ಕೊಂಡಿದೆ ತಲೆ ಕೆಡಿಸ್ಕೊಂಡಂಗೆ. ಅಷ್ಟು ಅದೃಷ್ಟ ನಮ್ಮದು. Welcome to the great Mara river. ಇಲ್ಲೇ ಆಲ್ಮೋಸ್ಟ್ ಮೈಗ್ರೇಷನ್ ಎಲ್ಲ ನಡೆಯೋದು. ಈ ಮಾರಾ ರಿವರ್ ನೋಡೋಕ್ಕೆ ದೇಶ ದೇಶಗಳಿಂದ ಜನಗಳು ಬರ್ತಾರಪ್ಪ. ಅಂತ ಮಾರಾ ರಿವರಲ್ಲಿ ನಾವು ನಿಂತಿದ್ದೀವಿ. ಆಮೇಲೆ ನಮ್ಮ ಇಡೀ ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬ ಇಲ್ಲಿ ಮಾರಾ ರಿವರ್ನ ಎಂಜಾಯ್ ಮಾಡ್ತಾ ಇದ್ದಾರೆ. This is how it is, the great Mara river. ಹಂಗೆ ಹಿಂಗೆ ಬಂದರೆ ನೋಡಿ ಎಲ್ಲರೂ ಹೆಂಗಿದ್ದಾರೆ, ಹೆಂಗೆ ಎಕ್ಸ್ಪೀರಿಯನ್ಸ್ ತಗೊಳ್ತಾ ಇದ್ದಾರೆ, ಎಕ್ಸ್ಪೀರಿಯನ್ಸ್ ತಗೊಳ್ತಾ ಇದ್ದಾರೆ ನೋಡಿ.
ಹೇಗಿತ್ತು ಮಸಾಯಿ ಮಾರ? ತುಂಬ ಚೆನ್ನಾಗಿದೆಯಾ? ರೈನೋಸರಸ್ ಅದು ನೆಕ್ಸ್ಟ್ ಪಾರ್ಕಲ್ಲಿ. ಅಮ್ಮ ಹೇಗಿತ್ತು? ಫೈನಾ? Sir, how was the experience?
Excellent, awesome. ಇನ್ನೊಂದ್ಸಲ ಬರ್ಬೇಕು ಅನ್ಸ್ತಾ ಇದೆ.
ಸಫಾರಿ ಈ ತರ ಇರಬೇಕು ಸಫಾರಿ ಅಂದ್ರೆ ಆಕ್ಚುಲಿ.
ಸೊ ನಾವೀಗ ಮಾರಾ ರಿವರ್ ಮಧ್ಯದಲ್ಲಿ ವಾಕಿಂಗ್ ಹೋಗ್ತಾ ಇದೀವಿ. ಸರ್ ಹೇಗಿತ್ತು ಎಕ್ಸ್ಪೀರಿಯನ್ಸ್?
ಬ್ಯೂಟಿಫುಲ್ ಸರ್, ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿತ್ತು.
ತುಂಬ ಚೆನ್ನಾಗಿತ್ತಾ? ಎಂಜಾಯ್ ಮಾಡ್ತಾ ಇದ್ದೀರಾ?
ಟ್ರಿಪ್ ಅಂತೂ ಎಂಜಾಯ್ ಮಾಡಿದೀವಿ.
ಸಖತ್ತಾಗಿತ್ತು.
ಎಂಜಾಯ್ ಮಾಡಿದ್ರಾ?
ಲಯನ್ನ ಪಕ್ಕದಲ್ಲೇ ನೋಡಿದ್ವಿ.
ಹಾಂ, it was very good experience, once in a life time experience.
ಹೌದೌದು, ಕಬಿನಿಲ ಎಷ್ಟ್ ಸಲ ನೋಡಿದ್ರು ಕಾಣ್ತಿಲ್ಲ, ಇಲ್ಲಿ ಎಲ್ಲ ಬಿಗ್ ಫೈವ್ ನೋಡೋ ಚಾನ್ಸ್ ಇದೆ.
How was the Mara experience?
Excellent, excellent.
Thank you. Enjoy ಮಾಡಿದ್ರಾ? ಸರ್ ಹೇಗಿತ್ತು ಮಾರಾ ಎಕ್ಸ್ಪೀರಿಯನ್ಸ್? ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್ ಎಲ್ಲ? How was the Mara experience? Madam ಹೇಗಿತ್ತು?
Amazing, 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 and thanks for Flying Passport. I Done it without you.
Thank you. Thank you.
So thanks to Asha and Kiran.
Thank you. ಚೆನ್ನಾಗಿತ್ತ? ಜೋರಾಗಿ ಮಾತಾಡಬೇಕು, ಕೇಳಿಸಲ್ಲ.
Very nice, heaven.
Thank you.
ಇನ್ನು ಚೂ ಮುಂದೆ.
ಅವಕ್ಕೆ ಭಯನೇ ಇಲ್ಲ. ಇನ್ನೊಂದು
ಇದೊಂದು ಇದೊಂದು ಎದ್ದೋಯ್ತು ನೋಡು.
ನಾವೀಗ ಕೀನ್ಯಾ ಮತ್ತು ತಾಂಜೇನಿಯಾ ಬಾರ್ಡರಲ್ಲಿ ಇದ್ದೀವಿ. ಸೊ ಅಲ್ಲಿ ಕಾಣಿಸ್ತಾ ಇದೆಯಲ್ಲ
ಇನ್ನೊಂದು ಕಂಟ್ರಿ ಫ್ರೀ ನಮ್ಮ ಕಡೆಯಿಂದ.
ಫ್ಲೈಯಿಂಗ್ ಪಾಸ್ಪೋರ್ಟ್ ಒಂದು ಕಂಟ್ರಿ ಬಂದರೆ ಇನ್ನೊಂದು ಕಂಟ್ರಿ
ಫ್ರೀ.
ನಾನು ಕೇನ್ಯಾ ದೇಶದಲ್ಲಿದ್ದೀನಿ, ಆ ಕಡೆ ಹೋದ್ರೆ ತಂಜಾನಿಯಾ ದೇಶ ಹೋಗ್ಬಿಡ್ತೀನಿ. ಒಂದು
ಹಾಂ ನಡೀರಿ, ಓಡಿ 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 ತಾಂಜೇನಿಯಾಗೆ. ಹೌದಾ, ಬನ್ನಿ ಈ ಕಡೆ ಕೀನ್ಯಾ ಕೊಡ್ ಬನ್ನಿ.
ಈ ಕಡೆ ಕಿನ್ಯಾ.